ಸರ್, ನಾವು ಬೆಳಗಾವಿ ಜಿಲ್ಲೆಯಲ್ಲಿ ನಿಪ್ಪಾಣಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 100 ಹೆಜ್ಜೆಗಳ ಕಾರ್ಯಕ್ರಮ ಅಂತ ಇಟ್ಕೋತಾ ಇದ್ದೀವಿ. ಏನ್ ಉದ್ದೇಶ ಸರ್? ಜನ ಆಕ್ರೋಶ ಒಂದ್ ಕಡೆ, ನೋಡಿ ಕಾರ್ಯಕ್ರಮ.
ನೋಡಿ, ಈ ಸರ್ಕಾರಕ್ಕೆ ಸ್ವಲ್ಪನಾರು ನಾಚಿಕೆ ಆಗ್ಬೇಕಾಗಿತ್ತು. ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದು 100 ವರ್ಷ ಆಯ್ತು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ರು. ಬಹಳ ಒಳ್ಳೇದು, ನಾವು ಸ್ವಾಗತ ಮಾಡ್ತೀವಿ. ನಮ್ಮನ್ನು ಕರೀಲಿಲ್ಲ, ಓಕೆ, ವಿರೋಧ ಪಕ್ಷದವ್ರನ್ನ ಕರೀಲಿಲ್ಲ. ಆದ್ರೆ ಗಾಂಧೀಜಿಯವರ 100 ವರ್ಷದ ಬೆಳಗಾಂ ಭೇಟಿಯ ಬಗ್ಗೆ ಕಾರ್ಯಕ್ರಮ ಮಾಡಿದ್ದನ್ನ ನಾವು ಸ್ವಾಗತಿಸಿದೀವಿ. ಆದ್ರೆ ಅಂಬೇಡ್ಕರ್ ಇದೇ ಬೆಳಗಾವಿ ಜಿಲ್ಲೆಗೆ ಬಂದಿದ್ದಾರೆ. 100 ವರ್ಷದ ಕಾರ್ಯಕ್ರಮ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ ಅಂದ್ರೆ ಮತ್ತೆ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನ ಕಾಣಿಸ್ತಾ ಇದೆ. ಯಾಕೆ ಅವ್ರಿಗೆ ಅಂಬೇಡ್ಕರ್ ಅವರಿಗೆ ಕಾರ್ಯಕ್ರಮ ಮಾಡ್ತಾ ಇಲ್ಲ? ಅವ್ರ ಸಮುದಾಯದವರಿಗೆಲ್ಲ ಏನ್ ಅನ್ನಿಸ್ಬೇಕು? ನಾವು ಅವರ ಅಭಿಮಾನಿಗಳು, ಅಂಬೇಡ್ಕರ್ ವಿಚಾರದ ಅಭಿಮಾನಿಗಳು, ಏನ್ ಅನ್ನಿಸ್ಬೇಕು? ಇದು ಮೊದಲಲ್ಲ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಅನ್ಯಾಯ. ಇದು ರಿಪೀಟೆಡ್ ಆಗಿ ನಡೀತಾ ಇದೆ ಅಂಬೇಡ್ಕರ್ ವಿರುದ್ಧ. ಕಾಂಗ್ರೆಸ್ ಯಾವತ್ತೂ ಕೂಡ ಅಂಬೇಡ್ಕರ್ ಪರವಾಗಿರ್ಲಿಲ್ಲ.
ಕಾರ್ಯಕ್ರಮ ಯಾವ ಉದ್ದೇಶ?
ನಾವು ಅದು ಅವ್ರು ಬಂದು ಅಲ್ಲಿ ಕೋರ್ಟಿಗೆ ಬಂದಿದ್ರು, ಆರ್ಗ್ಯುಮೆಂಟ್ ಮಾಡಿದ್ರು, ನಿಪ್ಪಾಣಿಗೆ ಭೇಟಿ ಕೊಟ್ಟಿದ್ರು, ಉಳ್ಕೊಂಡಿದ್ರು ಒಂದ್ ದಿವ್ಸ. ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಹೇಗೆ ಅಂಬೇಡ್ಕರ್ ಶೋಷಿತರ ಪರವಾಗಿದ್ರು, ಹಿಂದುಳಿದವರ ಪರವಾಗಿದ್ರು, ಅವರು ಹೆಂಗೆ ತಮ್ಮ ವೃತ್ತಿಯನ್ನ ಚೆನ್ನಾಗಿ ಮಾಡಿದ್ರು, ಹೆಂಗೆ ಅವರು ದಲಿತರನ್ನ ಮೇಲೆತ್ತುವಂತ ಕಾರ್ಯಕ್ರಮವನ್ನ ಇಡೀ ರಾಜ್ಯ, ಇಡೀ ದೇಶದಾದ್ಯಂತ ರೂಪಿಸ್ತಾ ಇದ್ರು, ಹೆಂಗ್ ಬೇರೆ ಬೇರೆ ಕಡೆಗಳು, ಉದಾಹರಣೆಗೆ 10 ಕಡೆಗೆ ಬಂದಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಅವರು, ಒಂದ್ ಕಡೆ ಅಲ್ಲ, ಎರಡ್ ಕಡೆ ಅಲ್ಲ. ಆ 10 ಕಡೆಗಳಲ್ಲಿ ಎಲ್ಲೆಲ್ಲಿ ಬಂದಿದ್ದಾರೆ? ಬೊಮ್ಮಾಯಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಒಂದೊಂದು ಕೋಟಿ ರೂಪಾಯಿ ಕೊಟ್ಟು ಆ ಜಾಗದ ಅಭಿವೃದ್ಧಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದೊಂದು ಕೋಟಿ ಬಿಡುಗಡೆ ಮಾಡಿತ್ತು ನಮ್ಮ ಸರ್ಕಾರ. ಈ ಸರ್ಕಾರ ಏನ್ ಮಾಡಿದೆ? 10 ಕಡೆ ಎಲ್ಲೆಲ್ಲಿ ಹೋಗಿದೆ ಅಂತ ಬಂದಿದ್ರು ಅನ್ನೋದು ಸರ್ಕಾರ ಯೋಚನೆನೂ ಮಾಡ್ಲಿಲ್ಲ. ಆದ್ರಿಂದ ನಾವು ಏನು ನಮ್ಮ ಚಿರಾಗ್ ಪಾಸ್ವಾನ್ ಅವರು ಬರೋರಿದ್ದಾರೆ 15ನೇ ತಾರೀಕು ಸಾಯಂಕಾಲ ಒಂದು ದೊಡ್ಡ ಕಾರ್ಯಕ್ರಮದ ಆಯೋಜನೆಯನ್ನ ನಾವು ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರದ ಅಂಬೇಡ್ಕರ್ ವಿರೋಧಿ ನೀತಿಯನ್ನ ನಾವು ಬಟಾ ಬಯಲು ಮಾಡೋರಿದ್ದೇವೆ.